ನಮಸ್ಕಾರ. ರತ್ನಗಿರಿ ಬೆಟ್ಟಕ್ಕೆ ಬಂದಿದ್ವಿ. ರತ್ನಗಿರಿ ಕೋಟೆ ಹತ್ತಿ ಕೆಳಗಡೆ ಬಂದಾಗ ಅಲ್ಲೊಂದು ಅರಸನ ಬಾವಿ ಅಂತ ತೋರಿಸಿದ್ರು. ಅರಸನ ಬಾವಿ ಆದಮೇಲೆ ಇಲ್ಲಿ ಒಂದು ಸೂಳೆ ಬಾವಿ ಇದೆ ಅಂತಂದರು. ಆ ಸೂಳೆ ಬಾವಿ ಹತ್ರ ನಾವು ಬಂದ್ವಿ. ಅಲ್ಲಿ ಹಿಂಭಾಗದಲ್ಲಿ ಒಂದು ತುಂಬ ಕೆತ್ತನೆಗಳಿಂದ ಕೂಡಿದ ಒಂದು ದೇವಾಲಯ ಇದೆ. ಇದು ಯಾವ ದೇವಾಲಯ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಜನ ಯಾವ ರೀತಿ ಉಪಯೋಗಿಸ್ಕೊಂಡಿದ್ದಾರೆ ಇದನ್ನು ಅಂದರೆ, ನೋಡಿ ಇಲ್ಲೇ ಎಣ್ಣೆ ಹೊಡೆದಿದ್ದಾರೆ, ಫುಲ್ ಗುಟ್ಕಾ ಪಾನ್ ಪರಾಕು ಇಸ್ಪೀಟ್ ಆಡಿದ್ದಾರೆ. ನನ್ನ ಪ್ರಕಾರ ಇದು ಇಲ್ಲಿ ನೃತ್ಯ ಮಾಡ್ತಿದ್ದಂಥ ಸ್ಥಳ ಅನ್ಸುತ್ತಿದು. ಈ ಕಂಬಗಳು ನೋಡಿ, ಪ್ರತಿಯೊಂದು ಕಂಬಗಳು ಒಂದು ಒಳ್ಳೊಳ್ಳೆ ಕೆತ್ತನೆಯಿಂದ ಕೂಡಿದೆ. ಇಂಥವುದನ್ನು ನಮ್ಮ ಸರ್ಕಾರ ಉಳಿಸ್ಕೊಂಡಿಲ್ಲ. ಇದನ್ನು ಸ್ವಲ್ಪ ದಿನದಲ್ಲೇ ನಶಿಸಿ ಹೋಗುತ್ತೆ ನೋಡಿ. ಎಂಥ ಕೆತ್ತನೆಗಳಿಂದ ಕೂಡಿದಂಥ ದೇವಾಲಯ ಇದು. ಖಂಡಿತವಾಗ್ಲೂ ಚೆನ್ನಾಗಿದೆ. ದೇವರಂತೂ ಇಲ್ಲಿಲ್ಲ. ಇಲ್ಲೆಲ್ಲ ಇಸ್ಪೀಟ್ ಆಡ್ಕೊಂಡು ಜೂಜು ಅಡ್ಡೆ ಮಾಡ್ಕೊಂಡಿದ್ದಾರೆ. ಕುಡುಕರ ತಾಣ ಆಗಿದೆ ಇದು. ನೋಡಿ, ಅದ್ಭುತವಾದ ಕೆತ್ತನೆ ಇರತಕ್ಕಂಥ ದೇವಾಲಯ ಇದು. ದೇವರು ಇಲ್ಲ, ದೇವರ ಪೀಠನೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಯಾವುದೇ ಕಾರಣಕ್ಕೂ ಈ ಥರ ಹಾಳು ಮಾಡಬೇಡಿ. ಬಂದವರು ಪ್ರವಾಸಿಗರಾಗಲಿ, ನನ್ನ ಪ್ರಕಾರ ಇದು ಯಾವುದೋ ಪ್ರವಾಸಿಗರ ಕೆಲಸ ಅಲ್ಲ ಇದು. ಪ್ರವಾಸಿಗರು ಬಂದು ಇಲ್ಲಿ ಇಸ್ಪೀಟ್ ಆಡ್ಕೊಂಡು ರಾತ್ರಿಯಲ್ಲಿ ಇರಲ್ಲ. ಇಷ್ಟು ಈ ಮಟ್ಟಕ್ಕೆ ಹಾಳು ಮಾಡಿದ್ದಾರೆ. ಸ್ಥಳೀಯರಿಗೆ ಇದ್ರ ಬಗ್ಗೆ ಖಂಡಿತವಾಗ್ಲೂ ಅರಿವಿಲ್ಲ ಅಂದ್ಕೊತೀನಿ. ಸ್ಥಳೀಯರು ಇದನ್ನು ಕೆಟ್ಟದಕ್ಕೆ ಉಪಯೋಗಿಸ್ಕೊಂಬೇಡಿ, ಒಳ್ಳೇದಕ್ಕೆ ಉಪಯೋಗಿಸಿ. ಯುವಕರ ತಂಡ ಒಂದು ಹದಿನೈದು ಜನ ಸೇರ್ಕೊಂಡ್ರೆ ಇದನ್ನೆಲ್ಲ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಇಟ್ಕೋಬೋದು. ನೋಡಿ, ಗೋಡೆನೂ ಕೂಡ ಒಳ್ಳೊಳ್ಳೆ ಕೆತ್ತನೆಯಿಂದ ಕೂಡಿದೆ. ಇದನ್ನೆಲ್ಲ ಹಾಳು ಮಾಡಿ ಇವತ್ತು ನಾವು ಮುಂದಿನ ಪೀಳಿಗೆಗೆ ಯಾವ ಸಂದೇಶ ಕೊಡೋಕೆ ಹೊರಟಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ಇದನ್ನೆಲ್ಲ ರಕ್ಷಣೆ ಮಾಡಬೇಕು. ಧನ್ಯವಾದ.